ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಈ ದಿನ ಗ್ರಾಫಲ್ಲಿ ಅಥವಾ ನಕ್ಷೆಯನ್ನು ಯಾವ ರೀತಿ ಸಮೀಕರಣವನ್ನು ನಕ್ಷೆಯಲ್ಲಿ ಬಿಡಿಸೋದು ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾನು ಒಂದು ಸಮೀಕರಣವನ್ನು ಕೊಟ್ಟಿದ್ದೀನಿ, x plus y is equal to 3. ಇದನ್ನು ನಾವು ವೈಯನ್ನು ಎಡಭಾಗದಲ್ಲಿ ಇಟ್ಕೊಂಡ್ಬಿಟ್ಟು ಎಕ್ಸನ್ನು ಆ ಕಡೆ ಕಳಿಸಿದಾಗ ಪ್ಲಸ್ ಎಕ್ಸ್ ಇರುವುದು ಮೈನಸ್ ಎಕ್ಸ್ ಆಗುತ್ತೆ. ತದನಂತರ ನಾವು ಎಕ್ಸಿಗೆ ಬೆಲೆ ಕೊಟ್ಕೊತ ಹೋಗಬೇಕು. X is equal to 0 ಆದಾಗ y is equal to 3 minus ಎಕ್ಸನ್ನು ತಗೋಬೇಕು. ತಗೊಂಡ ನಂತರ ಅಲ್ಲಿ ಎಕ್ಸಿಗೆ ನಾವು 0ವನ್ನು ಕೊಟ್ಟಾಗ 3 ಮೈನಸ್ 0 ಆಗುತ್ತೆ. ಮೂರರಲ್ಲಿ 0ವನ್ನು ಕಳೆದಾಗ ಉತ್ತರ 3 ಆಗುತ್ತೆ. ಹಂಗಾಗಿ ಎಕ್ಸ್ 0, ವೈ 3. ಅದು ನಮಗೆ ಕೊನೆಗೆ ಬಿಂದು ಏನು ಸಿಗುತ್ತೆ ಅಂದರೆ 0, 3. ಅದೇ ರೀತಿಯಾಗಿ ನಾವು ಎಕ್ಸ್ is equal to 1 ಆದಾಗ ಕೊಟ್ಟಾಗ 3 ಮೈನಸ್ ಎಕ್ಸ್ ಅಂದರೆ 3 ಮೈನಸ್ 1 ಆಗುತ್ತೆ. ಮೂರಲ್ಲಿ 1 ಕಳೆದ್ರೆ 2 ಆಗುತ್ತೆ. ಆಗ ನಮಗೆ ಬಿಂದುಗಳು 1, 2 ಆಗುತ್ತೆ. ತದನಂತರ ಎಕ್ಸ್ is equal to 2 ಕೊಟ್ಟಾಗ ವೈ is equal to 3 minus X, 3 minus X ಇರೋ ಕಡೆ 2 ಹಾಕಿದ್ದೀನಿ. ಮೂರರಲ್ಲಿ ಎರಡನ್ನು ಕಳೆದ್ರೆ ಒಂದಾಗುತ್ತೆ. ಹಾಗಾಗಿ ನಮಗೆ ಪಾಯಿಂಟ್ ಏನು ಸಿಕ್ತು? 2, 1 ಸಿಕ್ತು. ಈಗ ನಾವು ಗ್ರಾಫನ್ನು ಹಾಕೋಣ. ಗ್ರಾಫ್ ನಮಗೆ ನಾವು ಹಿಂದಿನ ತರಗತಿಗಳಲ್ಲಿ ಕಲ್ತಿದ್ದೀವಿ ಆಲ್ರೆಡಿ. 0, 0 ಇದ್ದ ಮೂಲ ಬಿಂದು ಅಂತ ಕರಿತೀವಿ. X, x dash, y, y dash ಅಂತ ಕರಿತೀವಿ. ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ, x 0, x dash, y 0, y dash ಅವು ಅಕ್ಷಗಳಾಗಿರ್ತವೆ. ಆ ಬಿಂದುಗಳನ್ನು ನಾವು ಗುರುತಿಸಿದಾಗ 0, 3 ಅಲ್ಲಿ ಗುರುತಿಸಿದ್ದೀನಿ, 1, 2 ಅನ್ನು ಗುರುತಿಸಿದ್ದೀನಿ, 2, 1 ಕೂಡ ಗುರುತಿಸಿದ್ದೀನಿ. ಆ ಮೂರನ್ನು ಎಳೆದಾಗ ನಮಗೆ ಒಂದು ಸರಳ ರೇಖೆ ಸಿಗುತ್ತೆ. ಇದೇ ರೀತಿಯಾಗಿ ನಾವು ಇನ್ನೊಂದು ಸಮೀಕರಣವನ್ನು ತಗೊಂಡಾಗ ಈ ಎಳೆದಿರ್ತಕ್ಕಂಥ ರೇಖೆಯ ಮೇಲೆ ಸಮಾಂತರವಾಗೋದು ಬರುತ್ತೆ, ಅಥವಾ ಛೇದಿಸುತ್ತೆ, ಅಥವಾ ಅದ್ರ ಮೇಲೆ ಐಕ್ಯಗೊಳ್ಳುತ್ತೆ. ಈ ಮೂರು ಚಾನ್ಸಸ್ ಇರುತ್ತೆ. ನಾನು ನಿಮಗೆ ಸಿಂಪಲಾಗಿ ಗೊತ್ತಾಗಲಿ ಅಂದ್ಬಿಟ್ಟು ಒಂದೇ ಸಮೀಕರಣವನ್ನು ಮಾತ್ರ ತಗೊಂಡು ಈಗ ಹೇಳಿದ್ದೀನಿ. ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ರೀತಿಯ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು.